ವೀಕ್ಷಕರೇ ನಮಸ್ಕಾರ. ನಾನಿಲ್ಲಿ ಇವತ್ತು ಅಯೋಧ್ಯೆಗೆ ಬಂದಿರುವಂತದ್ದು ನೋಡ್ತಾ ಇರಬಹುದು. ಅಯೋಧ್ಯೆಯ ಶ್ರೀರಾಮನ ದರ್ಶನವನ್ನ ಮಾಡ್ಲಿಕ್ಕೆ ನಾವು ನಾಳೆ ತೆರಳ್ತಾ ಇದ್ದೀವಿ. ಈ ಹಿಂದಿನ ದಿನ ನಾನಿಲ್ಲಿ ಬಂದಿರುವಂತದ್ದು ನೋಡ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ರಶ್ ಇದೆ. ಹಿಂದ್ಗಡೆ ಹನುಮಾನ್ ಗಡಿ ಎನ್ನುವಂತಹ ಮಂದಿರಕ್ಕೂ ಕೂಡ ಹೋಗುವಂತಹ ಒಂದು ವಿಶೇಷ ಮಾರ್ಗ ಇದೆ. ಈ ಹನುಮಾನ್ ಗಡಿ ಮಂದಿರದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಆಂಜನೇಯನಿಗೆ ಈ ಕ್ಷೇತ್ರವನ್ನ ಪಾಲನೆ ಮಾಡಬೇಕು, ರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲಿ ನೆಲೆಸಿ ಭಕ್ತರನ್ನ ಹರಸಿ ಅಂತ ಹೇಳಲಿಕ್ಕೆ ಮಾಡಿರುವಂತದ್ದು. ಹಾಗಾಗಿ ಇದು ತುಂಬಾ ವಿಶೇಷವಾದ ಕ್ಷೇತ್ರ. ನಾಳೆ ನಾವು ಅಯೋಧ್ಯೆ ಶ್ರೀರಾಮನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ಒಂದು ವಿಶೇಷ ಲೈವ್ ಅನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಿ, ಜನಜಂಗುಳಿಯಿಂದ ತುಂಬಿದೆ ಅಯೋಧ್ಯೆ. ನೋಡಬಹುದು, ಭಕ್ತಾದಿಗಳಿಂದ ಕಿಕ್ಕಿರಿದು ಇಲ್ಲಿ ಕಾಣಿಸ್ತಾ ಇದೆ. ಕರ್ನಾಟಕದಿಂದ ಕೂಡ ಭಕ್ತಾದಿಗಳು ಬಂದಿದ್ದಾರೆ ಇಲ್ಲಿ, ತಾವು ನೋಡ್ತಾ ಇರ್ಬೋದು. ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ. ಮೇಡಮ್, ನಿಮ್ಮ ಹೆಸರು ಮತ್ತೆ ನೀವು ಯಾವ ಊರಿಂದ ಬಂದಿದ್ದೀರಿ ಅನ್ನೋದನ್ನ ಹೇಳಿ. ನಿಮ್ಮ ಹೆಸರು ಹೇಳಿ ಮೇಡಮ್.
ಸಂತೋಷಿ ಅಂತ, ಬೆಂಗಳೂರಿಂದ ಬಂದಿದ್ದೀವಿ.
ಸಂತೋಷ್ ಅವರು ಯಾವ ಊರಿಂದ ಬಂದಿದ್ದೀರಿ? ಸಂತೋಷ್ ಅವರು ಬೆಂಗಳೂರಿಂದ ಬಂದಿದ್ದಾರೆ, ಅಯೋಧ್ಯೆಗೆ ಬಂದಿದ್ದಾರೆ.
ಹೌದು.
ಆ ಶ್ರೀರಾಮನ ದರ್ಶನವನ್ನ ತಾವು ಮಾಡಿದ್ರಾ ಅಥವಾ ಹೇಗೆ?
ಇಲ್ಲ, ನಾಳೆ ಬೆಳಿಗ್ಗೆ ಹೋಗ್ಬೇಕು.
ಹಾ, ಹೌದು, ಸಿಕ್ಕಾಪಟ್ಟೆ ರಶ್ ಇದೆ.
ತುಂಬಾ ರಶ್ ಇದೆ ಇಲ್ಲಿ.
ಮತ್ತೆ ಚಳಿ ಹೇಗಿದೆ ಮೇಡಮ್ ಇಲ್ಲಿ?
ಓ, ತುಂಬಾ ಚಳಿ ಇದೆ ಇಲ್ಲಿ.
ತುಂಬಾ ಚಳಿ ಇದೆ. ಆ ಹೇಗೆ ಅನಿಸ್ತಾ ಇದೆ? ನೀವು ಮೊದಲೇ ಬಾರಿಗೆ ಅಯೋಧ್ಯೆಗೆ ಬರ್ತಾ ಇದ್ದೀರಾ?
ತುಂಬಾ ಸ್ಪೆಷಲ್ ಅನ್ನಿಸ್ತಾ ಇದೆ.
ತುಂಬಾ ಸ್ಪೆಷಲ್ ಅನಿಸ್ತಾ ಇದೆ ಅಂತ ಹೇಳಿ ಹೇಳಿದ್ರು. ಮಾತಾಡ್ತೀರಿ ನೀವು? ಆ ನಮಸ್ಕಾರ ಸರ್, ನೀವು ಎಲ್ಲಿಂದ ಬಂದಿದ್ದೀರಾ?
ಸರ್ ನಮಸ್ತೆ, ನಾವು ಬೆಂಗಳೂರಿಂದ ಬಂದಿರೋದು, ಶ್ರೀಕಾಂತ್ ಅಂತ.
ಶ್ರೀಕಾಂತ್ ಅಂತ ಬೆಂಗಳೂರಿಂದ ಬಂದಿದ್ದಾರೆ ಅಯೋಧ್ಯೆಗೆ. ಇದೇ ಮೊದಲೇ ಬಾರಿಗೆ ಬಂದಿದ್ದೀರಾ?
ಹೌದು ಸರ್, ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾ ಹಾ ಹಾ
ಒಂಥರ ಫೀಲಿಂಗ್ ಬಹಳ ಚೆನ್ನಾಗಿದೆ ಇಲ್ಲಿ ಬಂದಿರೋದು. ಈ ಎನ್ವಿರಾನ್ಮೆಂಟ್ ಆಗ್ಲಿ, ಇಲ್ಲಿ ಜನ ಆಗ್ಲಿ, ಈ ರಾಮನ್ ನೋಡೋ ಒಂದು ಆ ಖುಷಿ ಏನಿದೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ.
ಓಕೆ. ಹಾ,
ನೋಡೋ ಉತ್ಸುಕದಲ್ಲಿದ್ದೀವಿ ಡೆಫಿನೆಟ್ ಆಗಿ.
ಶ್ರೀರಾಮ್ನ ದರ್ಶನ ಮಾಡ್ಕೊಂಡ್ರಾ?
ಇನ್ನ ಇಲ್ಲ, ನೋಡ್ಬೇಕು ಸರ್, ಹೋಗಿ ನೋಡ್ಬೇಕಿನ್ನ.
ಹಾ, ಹೋಗ್ಬೇಕು ಅಂತ ಹೇಳಿ. ಹಾ ಹಾ, ಒಳ್ಳೇದಾಗ್ಲಿ ನಿಮ್ಗೆ, ಭಗವಂತ ಒಳ್ಳೇದ್ ಮಾಡ್ಲಿ, ಶ್ರೀರಾಮ ಒಳ್ಳೆ ಆಶೀರ್ವಾದ ನಿಮ್ಗೆ, ಕುಟುಂಬಕ್ಕೆಲ್ಲ ಸೌಖ್ಯವನ್ನ ಕೊಡ್ಲಿ ಅಂತ ಹೇಳ್ತೀನಿ. ನೋಡ್ಬೋದು ವೀಕ್ಷಕರೇ, ಕರ್ನಾಟಕದಿಂದ ಕೂಡ ಭಕ್ತಾದಿಗಳು ಇಲ್ಲಿ ಹರಿದು ಬರ್ತಾ ಇದ್ದಾರೆ. ನಾನ್ ತೋರಿಸ್ತೀನಿ ನಿಮ್ಗೆ. ತುಂಬಾ ಚಳಿ ಇರುವಂತದ್ದು, ತುಂಬಾ ಒಂದು ಥಂಡಿಯ ವಾತಾವರಣ ಇದೆ. ಈ ಕ್ಷೇತ್ರ ಎಲ್ಲ ಕಡೆಗೂ ಕೂಡ ಭಕ್ತಾದಿಗಳಿಂದ ತುಂಬಿ ತುಳುಕ್ತಾ ಇದೆ. ಮತ್ತೆ ಮಾಮೂಲಿ ನನ್ನ ಈ ಇವತ್ತು ಏಳು ಮೂವತ್ತಕ್ಕೆ ಲೈವ್ ಇರುತ್ತೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಷಟ್ ಷಟ್ತಿಲ ಏಕಾದಶಿಯ ಬಗ್ಗೆ ನಾನು ವಿಶೇಷ ಲೈವ್ ಮಾಡ್ತೀನಿ ಏಳು ಮೂವತ್ತಕ್ಕೆ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಕನೆಕ್ಟ್ ಮಾಡ್ತೀನಿ. ನಮಸ್ಕಾರ. ಅಯೋಧ್ಯೆಯಿಂದ ನೇರ ಪ್ರಸಾರ ಇದೆ ಇದು, ಒಂದ್ಸಲ ದರ್ಶನ ಮಾಡ್ಕೊಳ್ಳಿ. ಅದೇ ರೀತಿ ಆಂಜನೇಯನ ಈ ವಿಶೇಷ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ನಾವೀಗ ಇದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.